Omshanti. ನಾನು ಆತ್ಮ ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ. ಇಡೀ ಜಗತ್ತಿನಲ್ಲಿ ನನ್ನಷ್ಟು ಅದೃಷ್ಟಶಾಲಿ ಆತ್ಮರು ಯಾರೂ ಇಲ್ಲ. ನಾನು ಮಹಾನ್ ಅದೃಷ್ಟವಂತ ಆತ್ಮನಾಗಿದ್ದೇನೆ. ಸ್ವಯಂನ ಅದೃಷ್ಟವನ್ನು ಬೆಳಗಿಸಿಕೊಳ್ಳುವುದಕ್ಕೋಸ್ಕರ ಆತ್ಮಜ್ಯೋತಿಯಾದ ನಾನು ಈ ಶರೀರದಿಂದ ಭಿನ್ನ ಆಗಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಅದೃಷ್ಟವಂತ ಆತ್ಮನಾಗಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರ ಅದೃಷ್ಟವನ್ನು ಬೆಳಗಿಸುವಂತಹ ಅದೃಷ್ಟದ ದೇವತೆ ನಾನಾಗಿದ್ದೇನೆ. ಅದೃಷ್ಟದ ದೇವತೆಯಾದ ನಾನು ವಿಶ್ವದ ನಾಲ್ಕೂ ಕಡೆ ಇರುವಂತಹ ಭಾಗ್ಯಹೀನ ಆತ್ಮರ ಅದೃಷ್ಟವನ್ನು ಬೆಳಗಿಸುತ್ತಾ ಸರ್ವ ಆತ್ಮರನ್ನು ಅದೃಷ್ಟವಂತರನ್ನಾಗಿ ಮಾಡುತ್ತಾ ಈ ಪಂಚತತ್ವದ ಲೋಕವನ್ನು ದಾಟಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಭಾಗ್ಯವಿಧಾತನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಸೂಕ್ಷ್ಮ ದೇವತೆಯಾದ ನನ್ನನ್ನು ಆಹ್ವಾನ ಮಾಡುತ್ತಿದ್ದಾರೆ. ಭಾಗ್ಯವಿಧಾತನಾದ ಪರಮಾತ್ಮ ತಂದೆಯ ಪ್ರೀತಿಯ ಮಗುವಾದ ನಾನು ಭಾಗ್ಯವಿಧಾತ ತಂದೆಯ ಸಮೀಪದಲ್ಲಿದ್ದೇನೆ. ಭಾಗ್ಯವಿಧಾತ ತಂದೆ ತಮ್ಮ ಪ್ರೀತಿಯ ಮಗುವಾದ ನನ್ನನ್ನು ತಮ್ಮ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡಿದ್ದಾರೆ. ಭಾಗ್ಯವಿಧಾತ ತಂದೆಯ ಬಾಹುಗಳಲ್ಲಿ ಸಮಾವೇಶ ಆಗಿ ಭಾಗ್ಯದ ಅನುಭವ ಮಾಡುತ್ತಿರುವ ಅದೃಷ್ಟವಂತ ಆತ್ಮ ನಾನಾಗಿದ್ದೇನೆ. ಪರಮಾತ್ಮ ತಂದೆಯ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಆಗುವ ಅದೃಷ್ಟವನ್ನು ಪಡೆದುಕೊಂಡಿರುವ ಅದೃಷ್ಟದ ದೇವತೆ ನಾನಾಗಿದ್ದೇನೆ. ಭಾಗ್ಯವಿಧಾತ ತಂದೆ ತಮ್ಮ ಪ್ರೀತಿಯ ಸಂತಾನ ಆಗಿರುವ ಸೂಕ್ಷ್ಮ ದೇವತೆಯಾದ ನನ್ನನ್ನು ತಮ್ಮ ಭಾಗ್ಯದ ಮಡಿಲಿನಲ್ಲಿ ಕೂರಿಸಿಕೊಂಡಿದ್ದಾರೆ.
ಭಗವಂತನ ಭಾಗ್ಯದ ಮಡಿಲಿನಲ್ಲಿ ಕುಳಿತುಕೊಳ್ಳುವ ಅದೃಷ್ಟವನ್ನು ಪ್ರಾಪ್ತಿ ಮಾಡಿಕೊಂಡಿರುವ ಮಹಾನ್ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಭಾಗ್ಯವಿಧಾತ ತಂದೆ ಭಾಗ್ಯದ ಲೇಖನಿಯಿಂದ ನನ್ನ ಮಸ್ತಕದಲ್ಲಿ ಭಾಗ್ಯದ ರೇಖೆಯನ್ನು ಬರೆಯುತ್ತಿದ್ದಾರೆ. ಅಮೃತ ವೇಳೆಯ ಸಮಯದಲ್ಲಿ ಭಾಗ್ಯವಿಧಾತನಾದ ಭಗವಂತನಿಂದ ನನಗೆ ಬೇಕಾದಂತಹ ಭಾಗ್ಯದ ರೇಖೆಯನ್ನು ಬರೆಸಿಕೊಳ್ಳುತ್ತಿರುವ ಅದೃಷ್ಟವಂತ ಆತ್ಮ ನಾನು. ಭೋಲಾನಾಥ ಆಗಿರುವ ಭಗವಂತನಿಂದ ಮುಕ್ತ ತಂದೆಯಾದ ಪರಮಾತ್ಮ ತಂದೆಯಿಂದ ಮನ ಇಚ್ಛಿತ ಭಾಗ್ಯವನ್ನು ಬರೆಸಿಕೊಳ್ಳುತ್ತಿರುವ ಅದೃಷ್ಟವಂತ ಆತ್ಮ ನಾನಾಗಿದ್ದೇನೆ. ವರದಾತನಾದ ಪರಮಾತ್ಮ ತಂದೆ ನನಗೆ ಮನ ಇಚ್ಛಿತ ವರವನ್ನು ನೀಡುತ್ತಿದ್ದಾರೆ. ವರದಾತನಿಂದ ಶ್ರೇಷ್ಠ ಅದೃಷ್ಟದ ವರವನ್ನು ಪಡೆದುಕೊಳ್ಳುತ್ತಿರುವ ಅದೃಷ್ಟವಂತ ಆತ್ಮ ನಾನು. ವರದಾತ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಅದೃಷ್ಟವಂತ ಆತ್ಮಭವ ಎನ್ನುವ ವರದಾನವನ್ನು ನೀಡಿ ನನ್ನನ್ನು ಅದೃಷ್ಟವಂತ ಆತ್ಮನನ್ನಾಗಿ ಮಾಡಿದ್ದಾರೆ. ವರದಾತ ತಂದೆ ಸರ್ವರ ಅದೃಷ್ಟವನ್ನು ರೂಪಿಸುವಂತಹ ಅದೃಷ್ಟದ ಲೇಖನಿಯನ್ನು ನನಗೆ ನೀಡುತ್ತಿದ್ದಾರೆ. ಭಾಗ್ಯವಿಧಾತ ತಂದೆ ಸರ್ವ ಆತ್ಮರ ಭಾಗ್ಯವನ್ನು ಬೆಳಗಿಸುವಂತಹ ಭಾಗ್ಯದ ದೇವತೆಯನ್ನಾಗಿ ನನ್ನನ್ನು ಮಾಡುತ್ತಿದ್ದಾರೆ. ಭಾಗ್ಯವಿಧಾತ ತಂದೆಯ ಜೊತೆಗೆ ವಿಶ್ವದ ಸರ್ವ ಆತ್ಮರ ಭಾಗ್ಯವನ್ನು ಬೆಳಗಿಸುತ್ತಿರುವ ಅದೃಷ್ಟದ ದೇವತೆ ನಾನಾಗಿದ್ದೇನೆ. ಸರ್ವ ಆತ್ಮರ ಭಾಗ್ಯವನ್ನು ಬೆಳಗಿಸುತ್ತಿರುವ ಭಾಗ್ಯಶಾಲಿ ಆತ್ಮನಾದ ನನ್ನ ಜೀವನದಲ್ಲಿ ಭಾಗ್ಯದ ಕೊರತೆ ಆಗಲು ಸಾಧ್ಯ ಇಲ್ಲ. ಸರ್ವ ಖಜಾನೆಗಳ ಮಾಲೀಕನಾದ ಪರಮಾತ್ಮ ತಂದೆ ಸರ್ವ ಖಜಾನೆಗಳನ್ನು ನನಗೆ ನೀಡಿ ನನ್ನನ್ನು ಸರ್ವ ಖಜಾನೆಯಿಂದ ಸಂಪನ್ನನನ್ನಾಗಿ ಮಾಡುತ್ತಿದ್ದಾರೆ. ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗಿರುವ ನನ್ನ ಜೀವನದಲ್ಲಿ ಅದೃಷ್ಟದ ಕೊರತೆಯಾಗಲು ಸಾಧ್ಯ ಇಲ್ಲ. ಜಗತ್ತಿನ ಸರ್ವ ಆತ್ಮರಿಗೂ ಸರ್ವ ಪ್ರಾಪ್ತಿಗಳನ್ನು ನೀಡಿ ಸರ್ವ ಆತ್ಮರನ್ನು ಸರ್ವ ಪ್ರಾಪ್ತಿಯಿಂದ ಸಂಪನ್ನರನ್ನಾಗಿ ಮಾಡುತ್ತಿರುವ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗಿರುವ ಆತ್ಮಜ್ಯೋತಿಯಾದ ನಾನು ಮಹಾನ್ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಅಮೃತ ವೇಳೆಯ ಸಮಯದಲ್ಲಿ ಅದೃಷ್ಟವಂತ ಆತ್ಮನಾದ ನಾನು ಮನಸ್ಸು ಬುದ್ಧಿಯನ್ನು ಪರಮಾತ್ಮ ತಂದೆಗೆ ಸಮರ್ಪಣೆ ಮಾಡಿ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನದಲ್ಲಿ ಕುಳಿತಿದ್ದೇನೆ. ನನ್ನ ಜೀವನದ ಸರ್ವ ಜವಾಬ್ದಾರಿಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ಸದಾ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನದಲ್ಲಿ ನಿಶ್ಚಿಂತ ಸ್ಥಿತಿಯಲ್ಲಿ ಕುಳಿತಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆ ನನಗೆ ಸಾಗರದಷ್ಟು ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪ್ರೀತಿಯ ಸಾಗರನ ಪ್ರೀತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಪ್ರೀತಿಯ ಸಾಗರನ ಸಂತಾನ ಆಗಿರುವ ನಾನು ಪರಮಾತ್ಮ ತಂದೆಯ ಸಂಪೂರ್ಣ ಆಸ್ತಿಗೆ ಅಧಿಕಾರಿಯಾಗಿದ್ದೇನೆ. ಸರ್ವ ಪ್ರಾಪ್ತಿಗಳಿಗೆ ಮಾಲೀಕ ಆಗಿರುವ ನಾನು ಅದೃಷ್ಟವಂತ ಆತ್ಮನಾಗಿದ್ದೇನೆ. ಪ್ರೀತಿಯ ಸಾಗರ ಆಗಿರುವ ಪರಮಾತ್ಮ ತಂದೆ ಸರ್ವ ಖಜಾನೆಯನ್ನು ನನಗೆ ನೀಡಿದ್ದಾರೆ. ಪರಮಾತ್ಮ ತಂದೆಯ ಸರ್ವ ಖಜಾನೆ ಈಗ ನನ್ನ ಖಜಾನೆಯಾಗಿದೆ. ಸರ್ವ ಖಜಾನೆಯಿಂದ ಸಂಪನ್ನ ಆಗಿರುವ ನಾನು ಆತ್ಮ ಮಹಾನ್ ಅದೃಷ್ಟವಂತ ಆತ್ಮನಾಗಿದ್ದೇನೆ. ಬಾಬಾ, ನಾನು ಹೇಗೆ ಇದ್ದರೂ, ಯಾವ ಸ್ಥಿತಿಯಲ್ಲಿ ಇದ್ದರೂ ನಿಮ್ಮ ಮಗು ಆಗಿದ್ದೇನೆ. ಬಾಬಾ, ನೀವೇ ನನ್ನ ಸರ್ವಸ್ವ ಆಗಿದ್ದೀರಾ. ಬಾಬಾ, ನೀವೇ ನನ್ನ ಸಂಸಾರ ಆಗಿದ್ದೀರಾ.
ಪರಮಾತ್ಮ ತಂದೆಯನ್ನು ಸಂಸಾರವನ್ನಾಗಿ ಮಾಡಿಕೊಂಡು ಸ್ವಯಂವನ್ನು ಪರಮಾತ್ಮ ತಂದೆಯ ಮುಂದೆ ಸಮರ್ಪಣೆ ಮಾಡಿಕೊಂಡಿರುವ ಆತ್ಮಜ್ಯೋತಿಯಾದ ನನಗೆ ಪರಮಾತ್ಮ ತಂದೆ ಸರ್ವ ಪ್ರಾಪ್ತಿಗಳನ್ನು ನೀಡಿ ನನ್ನ ಭಾಗ್ಯವನ್ನು ಬೆಳಗಿಸಿ ನನ್ನನ್ನು ಭಾಗ್ಯಶಾಲಿ ಆತ್ಮನನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆಯನ್ನು ಸರ್ವ ಸಂಬಂಧಿಯನ್ನಾಗಿ ಮಾಡಿಕೊಂಡಿರುವ ನಾನು ಆತ್ಮ ಮಹಾನ್ ಅದೃಷ್ಟವಂತ ಆತ್ಮನಾಗಿದ್ದೇನೆ. ಸರ್ವರ ಭಾಗ್ಯವನ್ನು ಬೆಳಗಿಸುತ್ತಿರುವ ಭಾಗ್ಯದ ದೇವತೆ ನಾನಾಗಿದ್ದೇನೆ. Omshanti.